ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆ ಬಿ ಮತ್ತೊಮ್ಮೆ Doctor Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ. ಬನ್ನಿ, ಇದು ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದಂತ ಒಂದು ವಿಡಿಯೋ ಆಗಿದೆ. ಬಹುತೇಕ ವಿದ್ಯಾರ್ಥಿಗಳು ಎಷ್ಟೋ ಸಾರಿ internship ಸಿಗಲ್ಲ ಅಂತ ಒದ್ದಾಡ್ತಿರ್ತಾರೆ. ಜೊತೆಗೆ ಅವ್ರ ಸ್ಕಿಲ್ ಅನ್ನ ಡೆವಲಪ್ ಮಾಡ್ಕೊಳಕ್ ಆಗ್ದೇನೆ ಯಾವ್ದೋ ಸಣ್ಣ ಪುಟ್ಟ ಕೆಲಸಕ್ಕೆ ಹೋಗ್ಬಿಡ್ತಾರೆ. ಇಂಥ ಸಂದರ್ಭದಲ್ಲಿ ಅವ್ರಿಗೆ internship ಸಿಕ್ಕಿದ್ರೆ, ವಿತ್ ಸ್ಟೈಪಂಡ್ ಸಿಕ್ಕಿದ್ರೆ ಅವ್ರ ಸ್ಕಿಲ್ ಡೆವಲಪ್ ಆಗುತ್ತೆ, ಆಪರ್ಚುನಿಟೀಸ್ ಜಾಸ್ತಿ ಆಗುತ್ತೆ. ಇದಕ್ಕೆ ಒಂದು ಅವಕಾಶ ಇದೆ. ಆ ವಿಡಿಯೋನ ನಾನು ನಿಮ್ಗಾಗಿ ಇವತ್ತು ಕೊಡ್ತಾ ಇದ್ದೀನಿ. ಇದನ್ನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಹಾಗೂ ನೀವೇನಾದ್ರೂ ಫಸ್ಟ್ ಟೈಮ್ ಬಂದ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋ ಆರಂಭ ಮಾಡೋಣ. The Institute for Development and Research Banking Technology ಈ ಒಂದು ಸಂಸ್ಥೆಯವರು internship ಅನ್ನ ಕೊಡಕ್ಕೆ ಹೊರಟಿದ್ದಾರೆ. ಅದು ಕೂಡ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಬನ್ನಿ, ಏನು ಅಂತ ನೋಡೋಣ. ಎಲಿಜಿಬಿಲಿಟಿ ಮೊದಲನೇದಾಗಿ ನೋಡೋದಾದ್ರೆ ಅವ್ರು ಹೇಳ್ತಾರೆ, be pursuing their second to last year in recognised and esteemed institution in India in one of the following ಅಂತ ಹೇಳ್ತಾರೆ. ಅಂದ್ರೆ ನೀವು ಸೆಕೆಂಡ್ ಇಯರ್ ಇಂದ ಲಾಸ್ಟ್ ಇಯರ್ ವರೆಗೆ ನೀವು ಒಂದು ಎಸ್ಟೀಮ್ಡ್ ಇನ್ಸ್ಟಿಟ್ಯೂಟ್ನಲ್ಲಿ, ಅದು ಇಂಡಿಯಾದಲ್ಲಿರೋ ಇನ್ಸ್ಟಿಟ್ಯೂಷನ್ನಲ್ಲಿ ಏನಾದ್ರೂ ನೀವು ಓದ್ತಾ ಇದ್ರೆ ಅಂತವ್ರಿಗೆ ಅವಕಾಶ ಇದೆ ಅಂತ. ಯಾವ ಯಾವ ಕೋರ್ಸ್ಗೆ ಅವಕಾಶ? Post graduation courses in field of technology and management. Post graduation ಮಾಡ್ತಾ ಇರ್ಬೇಕು, ಅದು ಕೂಡ ಟೆಕ್ನಾಲಜಿ ಒಂದು ವಿದ್ಯಾರ್ಥಿಯಾಗಿ ಮತ್ತು ಮ್ಯಾನೇಜ್ಮೆಂಟ್ ವಿದ್ಯಾರ್ಥಿಯಾಗಿ, ಈ ಇಬ್ಬರಿಗೆ internship ಅನ್ನ ಕೊಡ್ತಾ ಇದ್ದಾರೆ. ಇನ್ನು four year graduation program in engineering, ಯಾರು ಫೋರ್ ಇಯರ್ ಗ್ರಾಜುಯೇಷನ್ ಮಾಡ್ತಾ ಇದ್ದಾರೋ ಇಂಜಿನಿಯರಿಂಗ್ ನಲ್ಲಿ ಅವ್ರಿಗೂ ಕೂಡ internship ಅನ್ನು ಕೊಡ್ತಿದ್ದಾರೆ. ಈ ಎರಡು ಸ್ಟ್ರೀಮ್ ಅಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೋ ಅವ್ರಿಗೆ internship ಅನ್ನ ಒದಗಿಸ್ಕೊಡ್ತಾ ಇದ್ದಾರೆ. ಇನ್ನು ಬೆನಿಫಿಟ್ಸ್ ಏನು ಅಂತ ನೋಡೋದಾದ್ರೆ, they will receive monthly stipend rupees twelve thousand and five hundred ಅಂತ ಹೇಳ್ತಾರೆ. ಪ್ರತಿ ತಿಂಗಳು ಹನ್ನೆರಡು ಸಾವಿರದ ಐದ್ನೂರು ಕೊಡ್ತಾರೆ. ಜೊತೆಗೆ ಒಂದು ನೋಟ್ ಕೊಟ್ಬಿಡ್ತಾರೆ, ಯಾರು ಹೈ ಪರ್ಫಾರ್ಮೆನ್ಸ್ ಮಾಡ್ತಾರೋ ಆ internship ಮಾಡುವಂತ ಸಂದರ್ಭದಲ್ಲಿ ಅವ್ರನ್ನ ಮತ್ತೆ ಎಕ್ಸ್ಟೆಂಡ್ ಮಾಡಿ ಅಸೆಸ್ಮೆಂಟ್ internship ಗೆ ಸಿಕ್ಸ್ ಮಂತ್ ಗಾಗಿ ತಗೊಳ್ತಾರೆ. ಇನ್ನು ಯಾರು ಟಾಪ್ ಪರ್ಫಾರ್ಮೆನ್ಸ್ ಮಾಡ್ತಾರೋ ಅವರಲ್ಲಿ ಅಂಥವ್ರನ್ನ ಅವರು may be receive a placement subject to internal guidelines of the respective institution ಅಂತಾರೆ. ಅವ್ರನ್ನ ಪ್ಲೇಸ್ಮೆಂಟ್ಗೂ ಕೂಡ ಸೆಲೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥದನ್ನ ಹೇಳ್ತಾರೆ. ಅಂದ್ರೆ ಹೈ ಪರ್ಫಾರ್ಮ್ ಮಾಡೋರ್ಗೆ ಹೆಚ್ಚು ವ್ಯಾಲ್ಯೂ ಇದೆ ಅನ್ನಂಗ ಆಯ್ತು. ಇನ್ನು ಡಾಕ್ಯುಮೆಂಟ್ ರಿಕ್ವೈರ್ಡ್ ಅನ್ನ ನೋಡೋದಾದ್ರೆ ಅಪ್ಡೇಟೆಡ್ ರೆಸ್ಯೂಮ್ ಇರಬೇಕು, then scanned copy of filled and duly signed letter or recommendation, or no objection certificate. ಅಂದ್ರೆ ಯಾವ ಕಾಲೇಜ್ಗಳಲ್ಲಿ ಓದ್ತಾ ಇದ್ದೀರೋ ಅಲ್ಲಿ ರೆಕಮೆಂಡೇಶನ್ ಇರಬೇಕು ಅಥವಾ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಇರಬೇಕು ನಿಮ್ಮ internship. Then a professional photograph of the applicant. ಎರಡು ಪ್ರೊಫೆಷನಲ್ ಫೋಟೋಗ್ರಾಫ್ ಇರಬೇಕು, ಹೇಗೆ ಹೇಗೋ ತೆಗ್ಸಿರೋ ಫೋಟೋಗ್ರಾಫ್ ಇರಬಾರ್ದು. ಈ ಒಂದು ಮೂರು ಡಾಕ್ಯುಮೆಂಟ್ ಅನ್ನ ನೀವು ಸರಿಯಾಗಿ ಒದಗಿಸ್ಕೊಟ್ರೆ ಸಾಕು ಅಂತಕ್ಕಂಥದ್ದು. ಇನ್ನು ಅಪ್ಲೈ ಮಾಡೋದು ಹೇಗೆ ಅಂತಕ್ಕಂಥದ್ದನ್ನ ನೀವು ಕೇಳೋದಾದ್ರೆ ಇಲ್ಲಿ ಅಪ್ಲೈ now button ಇದೆ, ಇಲ್ಲಿ ಕ್ಲಿಕ್ ಮಾಡಿ ನೀವು ಅಪ್ಲೈ ಮಾಡ್ಬೋದು. ಮೊದಲನೇದಾಗಿ ನೀವು ಬಡಿ ಫಾರ್ ಸ್ಟಡಿಗೆ ರಿಜಿಸ್ಟರ್ ಆಗಿರ್ಬೇಕು, ಆ ನಂತರದಲ್ಲಿ ನೀವು ಲಾಗಿನ್ ಆಗಿ ಅಪ್ಲೈ ಮಾಡ್ಬೋದು ಅಂತಕ್ಕಂಥದ್ದು. ಜೊತೆಗೆ ಹೇಳ್ತೀನಿ ಹೇಗೆ ಒಂದು ಅಪ್ಲೈ ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ. ನೀವು ಏನು ತಯಾರಿ ಮಾಡ್ಕೋತಿರೋ ರೆಸ್ಯೂಮು, ಫೋಟೋಗ್ರಾಫ್ ಎಲ್ಲಾನು ಕೂಡ ಅದನ್ನ I S I P at I D R B T dot A C dot in ಈ ಒಂದು ಇಮೇಲ್ಗೆ ನೀವು ಸೆಂಡ್ ಮಾಡ್ಬೇಕಾಗತ್ತೆ. ಅಪ್ಲಿಕೇಶನ್ ಹಾಕುವ ರೀತಿ ಇದು. ಇದನ್ನ ನೀವು ನೋಟ್ ಮಾಡ್ಕೊಳ್ಳಿ ಇಲ್ಲಿ, ಅಥವಾ ಈ ವೆಬ್ಸೈಟ್ಗೆ ನೀವು ಎಂಟ್ರಿ ಆದಂತ ಸಂದರ್ಭದಲ್ಲಿ ಇದನ್ನ ನೀವು ತಗೋಬಹುದು. ನಾನು ಈ ವೆಬ್ಸೈಟ್ ಅಡ್ರೆಸ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ ಮತ್ತು ಹೀಗೆ ಸ್ಕ್ರೀನ್ ಮೇಲೆ ಹಾಕ್ತಾ ಇರ್ತೀನಿ, ನೋಡ್ಕೊಳ್ಳಿ. ಜೊತೆಗೆ ಒಂದು ನೋಟ್ ಕೊಟ್ಬಿಡ್ತಾರೆ, ನೀವು ಈ ಒಂದು ರೆಸ್ಯೂಮ್ ಅನ್ನ ಸಬ್ಮಿಟ್ ಮಾಡಿದ್ಮೇಲೆ ನೀವೇನಾದ್ರು ಚೇಂಜಸ್ ಮಾಡ್ತೀನಿ ಅಂದ್ರೆ not allowed ಅಂತಾರೆ. ನೀಟಾಗಿ ಮೊದಲೇ ಏನ್ ಹಾಕ್ಬೇಕು, ಎತ್ತಾಕ್ಬೇಕು, ಏನೇನ್ ಬೇಕು ಎಲ್ಲ ನೋಡ್ಕೊಂಡು ಆ ಒಂದು ರೆಸ್ಯೂಮ್ ನ ತಯಾರು ಮಾಡಿ, ಮತ್ತೆ ಫೋಟೋಗ್ರಾಫ್ಸು ಮತ್ತೆ ಉಳಿದ ನಿಮ್ಮ ರೆಕಮೆಂಡ್ ಲೆಟರ್ ಇದನ್ನೆಲ್ಲ ಸಾಫ್ಟ್ ಕಾಪಿ ಮಾಡ್ಕೊಂಡು ಸೆಂಡ್ ಮಾಡಬೇಕು. ಇನ್ನು ನಿಮ್ಗೆ ಏನಾದ್ರೂ ಕ್ವಶನ್ಸ್ ಇದ್ರೆ ನೀವು ಈ ರೀತಿ ಕೇಳ್ಬೋದು ಅಂತ ಅದಕ್ಕೆ ಆನ್ಸರ್ ನ ಅವರು ಕೊಟ್ಬಿಡ್ತಾರೆ. Who is providing this opportunities ಅಂತ ನೀವು ಕೇಳೋದಾದ್ರೆ ಇದನ್ನ I D R B T ಕೊಡ್ತಾ ಇದೆ, ಆಲ್ರೆಡಿ ನಾನು ಹೇಳಿದ್ದೀನಿ. In what is the tenure of the internship ಅಂತ ಹೇಳಿದ್ರೆ ಮ್ಯಾಕ್ಸಿಮಮ್ ಮೂರು ತಿಂಗಳು. Then do the candidate get a placement offer after this internship ಅಂತ ನೀವು ಕೇಳೋದಾದ್ರೆ candidate are eligible for placement subject to institutional guidelines. Already ನಾವು ಹೇಳಿದೀವಿ, ಪರ್ಫಾರ್ಮೆನ್ಸ್ ಅನ್ನ ತುಂಬಾ ಚೆನ್ನಾಗಿ ನೀವೇನಾದ್ರು ತೋರಿಸಿದ್ರೆ internship ಅಲ್ಲಿ ನಿಮ್ಗೆ ಪ್ಲೇಸ್ಮೆಂಟ್ ಕೊಡೋ ಅವಕಾಶಗಳು ಜಾಸ್ತಿ ಇದಾವೆ, ಇನ್ಸ್ಟಿಟ್ಯೂಷನ್ಗೆ ಬಿಟ್ಟಿದ್ದದು. Then what is the mode of application ಅಂದ್ರೆ ಆಲ್ರೆಡಿ ಹೇಳಿದೀನಿ, ನೀವು ಅಪ್ಲಿಕೇಶನ್ ನ ಇಮೇಲ್ ಮೂಲಕ ಆನ್ಲೈನ್ ಅಲ್ಲಿ ಕಳಿಸಬೇಕಾಗತ್ತೆ. ಇನ್ನು ಸೆಲೆಕ್ಷನ್ ಕ್ರೈಟೀರಿಯಾವನ್ನ ನೀವು ನೋಡೋದಾದ್ರೆ ಮ್ಯಾಕ್ಸಿಮಮ್ ಟೆನ್ ಕ್ಯಾಂಡಿಡೇಟ್ ಮಾತ್ರ ಸೆಲೆಕ್ಟ್ ಮಾಡ್ತಾರೆ, ಆನ್ಲೈನ್ ಇಂಟರ್ವ್ಯೂ ಮಾಡ್ತಾರೆ. ಆ ನಂತರದಲ್ಲಿ ಶಾರ್ಟ್ ಲಿಸ್ಟ್ ಮಾಡಿ ಆ ಟೆನ್ ಕ್ಯಾಂಡಿಡೇಟ್ಗೆ ಅವರೇ ಕಾಲ್ ಮಾಡಿ ಮೇಲ್ ಮಾಡಿ ಕರೀತಾರೆ, ನೀವು ಹೋಗಿ internship ಅನ್ನ ತಗೋಬಹುದು. ಇನ್ನು ಇಂಪಾರ್ಟೆಂಟ್ ಡೇಟ್ಸ್ ಅನ್ನ ನೋಡೋದಾದ್ರೆ fifteen January two thousand twenty five ಒಂದು ಅಪ್ಲಿಕೇಶನ್ ಓಪನ್ ಇದೆ.
ಇನ್ನು ಡೆಡ್ ಲೈನ್ ಇರೋದು fifteenth April two thousand twenty five ವರೆಗಿದೆ. ಇನ್ನು internship ಶುರು ಆಗೋದು April to July two thousand twenty five. ಹೀಗೆ ಇಂಪಾರ್ಟೆಂಟ್ ಡೇಟು ಕೂಡ ಇದೆ. ನೀವು ಆದಷ್ಟು ಬೇಗ ಅಪ್ಲೈ ಮಾಡಿ. ಜೊತೆಗೆ ಹನ್ನೆರಡು ಸಾವಿರದ ಐದುನೂರು ಈ ಸ್ಟೈಪೆಂಡ್ ಅನ್ನು ಕೂಡ ತೆಗೆದುಕೊಳ್ಳಿ. ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ಈ ವಿಡಿಯೋನ ಲೈಕ್ ಮಾಡಿ, ಜೊತೆಗೆ ಶೇರ್ ಮಾಡಿ, ಜೊತೆಗೆ ನಿಮ್ಗೆ ಏನ್ ಅನ್ನಿಸ್ತು ಮತ್ತೆ ಯಾವ ಮಾಹಿತಿ ಬೇಕು ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.